ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಪೊಲೀಸ್ ಹುತಾತ್ಮರ ಸ್ಮಾರಕಕ್ಕೆ ಸಲ್ಲಿಸ್ತಾ ಇದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಇದೀಗ ಇಂದಿನ ಸಮಾರಂಭದ ಮುಖ್ಯ ಅತಿಥಿಗಳು ರೀತನ್ನ ಅರ್ಪಿಸುವ ಮುಖೇನ ಗೌರವ ನಮನಗಳನ್ನ ಸಲ್ಲಿಸ್ತಾ ಇದ್ದಾರೆ. ಮಾನ್ಯ ಉಪ ಪೊಲೀಸ್ ಮಹಾನಿರೀಕ್ಷಕರು, Ballari ವಲಯ, Ballari ಯು ಗೌರವ ನಮನಗಳನ್ನ ಪೊಲೀಸ್ ಹುತಾತ್ಮರ ಸ್ಮಾರಕಕ್ಕೆ ಸಲ್ಲಿಸ್ತಾ ಇದ್ದಾರೆ. ಶ್ರೀ ಅವರ ನಂತರದಲ್ಲಿ ತ್ಯಾಗ ಮಾಡಿದಂತಹ ಎಲ್ಲ ಹುತಾತ್ಮರಿಗೆ ಗೌರವ ನಮನಗಳನ್ನ ಸಲ್ಲಿಸ್ತಾ ಇದ್ದಾರೆ ಶ್ರೀ ಕೆಪಿ ರವಿಕುಮಾರ್.
ನಾವು ಗೌರವ ಸಮರ್ಪಣೆಯನ್ನು ಮಾಡಿ ಮುಂದಿನ ದಿವಸಗಳಲ್ಲಿ ನಮ್ಮ ಪಬ್ಲಿಕ್ ಮೆಮೊರಿ ಶಾರ್ಟ್ ಅಂತ ಏನು ಹೇಳ್ತೀವಿ, ಹಾಗೆ ಅವರು ಮಾಡಿದ ಸೇವೆಯನ್ನು ಕಾಲಕ್ರಮೇಣ ಮರೆಯುವುದು ಒಂದು ಮನುಷ್ಯನ ಸಾಮಾನ್ಯ ಪ್ರವೃತ್ತಿ. ಆದರೆ ಹುತಾತ್ಮರು ಅಂದರೆ ನಮ್ಮ ಸೇನಾಪಡೆ ಇರ್ಬೋದು, ಅರೆಸೇನಾ ಪಡೆ ಇರ್ಬೋದು, ನಮ್ಮ ಪೊಲೀಸ್ ಪಡೆಗಳಿರ್ಬೋದು, ನಮ್ಮ ಗೃಹ ರಕ್ಷಕರಿರ್ಬೋದು, ಸಿವಿಲ್ ರಕ್ಷಕರಿರ್ಬೋದು, ಇವರು ತಮ್ಮ ಸ್ವಯಂ ಯಾವುದೇ ರೀತಿಯ ಒಂದು ಉದ್ದೇಶಕ್ಕಾಗಿ ಈ ಪ್ರಾಣತ್ಯಾಗ ಮಾಡಿರೋದಿಲ್ಲ. ಅವರ ಪ್ರಾಣತ್ಯಾಗ ಈ ದೇಶಕ್ಕಾಗಿ ಮತ್ತು ನಮ್ಮ ದೇಶದ ಜನರಿಗಾಗಿ ಆಗಿರುತ್ತದೆ. ಆದ್ದರಿಂದ ಅಂತಹ ಒಂದು ಪ್ರಾಣತ್ಯಾಗ ಮಾಡಿದ ನಮ್ಮ ಹುತಾತ್ಮರ ನೆನಪಿಗಾಗಿ ಅವರ ಕುಟುಂಬದವರಿಗೆ ಈ ದಿವಸ ನಾವು ಗೌರವ ಸಲ್ಲಿಸೋದಕ್ಕಾಗಿ ಇವತ್ತಿನ ಈ ಕವಾಯತು ಮೈದಾನದಲ್ಲಿ Ballari ಯಲ್ಲಿ ನಾವು ಸೇರಿದ್ದೇವೆ. ಹುತಾತ್ಮರು ಏನು ಕರ್ತವ್ಯದಲ್ಲಿದ್ದಾಗ ಸಮವಸ್ತ್ರಧಾರಿಗಳಾಗಿ ಅವರು ತಮ್ಮ ಪ್ರಾಣವನ್ನು ತೆತ್ತಿದ್ದಾರೆ. ಅವರು ಈ ದೇಶದ ಬಹಳ ಮೌಲ್ಯಯುತವಾದಂತಹ ಒಂದು ಮಾನವ ಸಂಪನ್ಮೂಲ.
ಸಾಮಾನ್ಯವಾಗಿ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ಅವರು ಈ ಕರ್ತವ್ಯಕ್ಕೆ ಬರುವ ಮುಂಚೆ ಅವರಿಗೆ ನೀಡಲಾಗುವ ಒಂದು ಕಠಿಣ ಮತ್ತು ವಿಶೇಷ ತರಬೇತಿ ಏನಿದೆ, ಅದರಲ್ಲಿ ಅವರು ಒಬ್ಬ ವಿಶಿಷ್ಟವಾದ ಅಧಿಕಾರಿ ಸಿಬ್ಬಂದಿಯಾಗಿ ರೂಪುಗೊಂಡಿರ್ತಾರೆ. ಅದೇ ರೀತಿ ಅವರ ಮನಸ್ಥಿತಿ ಕೂಡ ಅದೇ ರೀತಿ ರೂಪುಗೊಳ್ಳುತ್ತೆ. ಮೊದಲು ನಾನಲ್ಲ, ಬೇರೆಯವರು ಮೊದಲು, ಮತ್ತು ಸರ್ವಿಸ್ ಬಿಫೋರ್ ಸೆಲ್ಫ್, ನನಗಿಂತ ನನ್ನ ಕರ್ತವ್ಯವೇ ಪ್ರಾಮುಖ್ಯ ಅನ್ನುವ ಒಂದು ಅಂಶವನ್ನು ಅವರಿಗೆ ಬಹಳ ಹೇಳಲಾಗುತ್ತದೆ. ಅಂತಹ ಒಂದು ಮಾನವ ಸಂಪನ್ಮೂಲ ಅನೇಕ ಸಂದರ್ಭಗಳಲ್ಲಿ ಅವರು ಶತ್ರುಗಳ ವಿರುದ್ಧ ಹೋರಾಡುವಾಗ ಇರ್ಬೋದು, ಅಥವಾ ಸಮಾಜದಲ್ಲಿ ಕೆಲವು ಘಾತಕ ಶಕ್ತಿಗಳನ್ನು ಅವರು ಹೋರಾಡುವ ಸಂದರ್ಭದಲ್ಲಿರ್ಬೋದು, ಅಥವಾ ಸಾರ್ವಜನಿಕ ಆಸ್ತಿ ಪಾಸ್ತಿಗಳ ರಕ್ಷಣೆಯ ಸಂದರ್ಭದಲ್ಲಾಗ್ಬೋದು, ಅಕಸ್ಮಾತ್ ವಿಧಿವಶವಾಗುವ ಒಂದು ಸಂದರ್ಭಗಳು ಬರ್ತದೆ. ಅಂತಹ ಸಂದರ್ಭದಲ್ಲಿ ನಾವು ಕೇವಲ ಒಬ್ಬ ವ್ಯಕ್ತಿಯನ್ನ ಕಳ್ಕೊಂಡಿರೋದಿಲ್ಲ, ಮುಂದೆ ಈ ದೇಶಕ್ಕಾಗಿ ಇನ್ನೂ ಬಹಳಷ್ಟು ಸೇವೆಯನ್ನು ಸಲ್ಲಿಸಲು ತಮ್ಮನ್ನು ತಾವೇ ಸಮರ್ಪಿಸಿಕೊಂಡ ಒಬ್ಬ ಅತ್ಯಮೂಲ್ಯವಾದ ಒಂದು ಜೀವಿಯನ್ನ ನಾವು ಕಳ್ಕೊಳ್ತೇವೆ.
ಇವತ್ತು ನಾವು ಪೊಲೀಸ್ ಕಮಮರೇಷನ್ ಡೇ ಯಾಕೆ ಆಚರಿಸ್ತೀವಿ, ಇದರ ಬಗ್ಗೆ ಇತಿಹಾಸ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶೋಭಾ ರಾಣಿ ಆಲ್ರೆಡಿ ಹೇಳಿದ್ದಾರೆ, ಬಟ್ ನಾವು ಸ್ವಲ್ಪ ಡೀಟೇಲಲ್ಲಿ ಹೇಳ್ತೀವಿ. ಹಾಟ್ ಸ್ಪ್ರಿಂಗ್ಸ್ ಒಂದು ಔಟ್ಪೋಸ್ಟ್ ಇದೆ ಲದ್ದಾಖಲ್ಲಿ. 20th October 1959ರಲ್ಲಿ ಮೂರು ಪೊಲೀಸ್ ಟುಕಡಿಗಳು ಒಂದು ಎಕ್ಸ್ಪೆಡಿಷನ್ಗೆ ಹೋಗ್ತಾರೆ. ಒಂದು ಟುಕಡಿಗಳು, ಅದರಿಂದ ಒಂದು ಟುಕಡಿಗಳು ಯಾವುದರಲ್ಲಿ ಎರಡು ಪೊಲೀಸ್ ಕಾನ್ಸ್ಟೇಬಲ್ಸ್ ಮತ್ತೆ ಒನ್ ಪೋರ್ಟರ್ ಇರ್ತಾರೆ, ಅದು ವಾಪಸ್ ಬರೋದಿಲ್ಲ. ಸೊ ಅದರ ಸಲುವಾಗಿ ಒಂದು ಸರ್ಚ್ ಆಪರೇಷನ್ ಸ್ಟಾರ್ಟ್ ಆಗುತ್ತೆ ಅದು ಟುಕಡಿಗಳಿಗೆ ಹುಡುಕ್ಲಿಕ್ಕೆ. While this search operation was going on, suddenly Chinese army ನಮ್ಮ ಪೊಲೀಸ್ ಫೋರ್ಸ್ ಮೇಲೆ ಫೈರ್ ಓಪನ್ ಮಾಡ್ತಾರೆ. ಇದು ಘಟನೆಯಲ್ಲಿ 10 ಪರ್ಸನಲ್ ಗಾಯಲಾಗ್ತಾರೆ, ಸಾರಿ, 10 ಪರ್ಸನಲ್ they died, ಮತ್ತೆ ಸುಮಾರು ಗಾಯಲಾಗ್ತಾರೆ. ನೆಕ್ಸ್ಟ್ ವರ್ಷ 21st October 1960ಯಲ್ಲಿ Annual Conference of Inspector General of Police of States and Union Territories ಅಲ್ಲಿ ಇದು ಡಿಸೈಡ್ ಆಗುತ್ತೆ, 21st October ನಾವು ಎಲ್ಲರೂ ಪೊಲೀಸ್ ಕಮಮರೇಷನ್ ಡೇ ಆಚರಿಸಬೇಕು. October was observed as Police Commemoration Day. ಇವತ್ತು ತನಕ more than 30,000 police personnel have sacrificed their lives in the line of duty. So ನಾವು ಎಲ್ಲರೂ ಭಾರತದ ಮಾರ್ಟರ್ಡ್ ನಮ್ಮ ಪೊಲೀಸ್ ಫೋರ್ಸಿಗೆ ಬಹಳ ಕೃತಜ್ಞತೆಯಿಂದ ಅವರ ಮತ್ತೆ ಅವರ ಬಲಿದಾನಕ್ಕೆ ನೆನಪು ಮಾಡಬೇಕು. That is why we have all gathered here. I would like to close my speech now. Jai Hind, Jai Karnataka.
1-10-2025ರ ಪೊಲೀಸ್ ಹುತಾತ್ಮರ ದಿನ ಈ ದಿವಸ. ದಿನಾಂಕ 21-10-1959ರಂದು ಶ್ರೀ ಕರಣ್ ಸಿಂಗ್ DSP CRPF ಅವರ ನೇತೃತ್ವದಲ್ಲಿ ಒಂದು ಸಿಆರ್ಪಿಎಫ್ ತಂಡವನ್ನು ಲಡಾಖ್ ಪ್ರದೇಶದಲ್ಲಿ ಹಾಟ್ಸ್ಕಿಂಗ್ ಹತ್ತಿರ ಗಸ್ತು ಮಾಡುತ್ತಿರುವಾಗ ಅವರಿಗಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಚೈನಾ ದೇಶದ ಸೈನಿಕರು ಸದರಿ ಸಿಆರ್ಪಿಎಫ್ ತುಕಡಿಯ ಮೇಲೆ ದಾಳಿ ಮಾಡುತ್ತಾರೆ. ಸಿಆರ್ಪಿಎಫ್ ಜನರು ಕೇವಲ ತಮ್ಮ ಹತ್ತಿರ ಸಾಮಾನ್ಯ ರೀತಿಯ ಬಂದೂಕುಗಳನ್ನು ಹೊಂದಿದ್ದು, ಶತ್ರು ಸೈನಿಕರು ಅವರಿಗಿಂತಲೂ ಸುಸಜ್ಜಿತ ಮದ್ದುಗುಂಡುಗಳು ಮತ್ತು ಆಯುಧಗಳನ್ನು ಹೊಂದಿದ್ದರು. ಭಾರತೀಯ ಜವಾನರು ಧೈರ್ಯ ಮತ್ತು ಸಾಹಸದಿಂದ ಚೈನಾ ದೇಶದ ಸೈನಿಕರೊಂದಿಗೆ ಹೋರಾಡುತ್ತಾರೆ. ಆ ಹೋರಾಟದಲ್ಲಿ 10 ಮಂದಿ ಸಿಆರ್ಪಿಎಫ್ ಜವಾನರು ವೀರಮರಣವನ್ನು ಹೊಂದಿದ್ದರು. 9 ಮಂದಿ ಚೈನಾ ದೇಶದ ಸೈನಿಕರನ್ನು ದಸ್ತಗಿರಿ ಮಾಡಲಾಗಿರುತ್ತದೆ. ಮೇಲ್ಕಂಡ ಸಿಆರ್ಪಿಎಫ್ ಜವಾನರ ಧೈರ್ಯ ಮತ್ತು ಸಾಹಸವನ್ನು ಮತ್ತು ಆತ್ಮ ಸಮರ್ಪಣೆಯನ್ನು ಭಾರತ ದೇಶದ ಎಲ್ಲಾ ಪ್ರಜೆಗಳು ಸ್ಮರಿಸುತ್ತಾರೆ. ಸದರಿ ಮೇಲ್ಕಂಡ ಪ್ರದೇಶದಲ್ಲಿ ವೀರಮರಣವನ್ನು ಅಪ್ಪಿದ ಜವಾನರ ನೆನಪಿಗಾಗಿ ಒಂದು ಸ್ಮಾರಕವನ್ನು ನಿರ್ಮಿಸಲಾಗುತ್ತದೆ. ತಮ್ಮ ಕರ್ತವ್ಯ ಪಾಲನದಲ್ಲಿ ಪ್ರತಿ ವರ್ಷ ದೇಶಾದ್ಯಂತ ಅನೇಕ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಾರೆ. ಅಂತಹ ಸ್ಮರಣೆಗಾಗಿ ಪ್ರತಿ ವರ್ಷ ಅಕ್ಟೋಬರ್ 21ರಂದು ಪೊಲೀಸ್ ಹುತಾತ್ಮರ ದಿನಾಚರಣೆಯನ್ನು ಆಚರಿಸುತ್ತಾರೆ. 2024-25ನೇ ಸಾಲಿನಲ್ಲಿ ಇಡೀ ಭಾರತ ದೇಶದಲ್ಲಿ ಮರಣ ಹೊಂದಿದ ಒಟ್ಟು 191 ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರಲ್ಲಿ ಕರ್ನಾಟಕ ರಾಜ್ಯದ 8 ಜನ ಪೊಲೀಸ್ ಸಿಬ್ಬಂದಿಯವರು ಸಹ ಕರ್ತವ್ಯ ಪಾಲನೆಯಲ್ಲಿ ಮರಣ ಹೊಂದಿರುತ್ತಾರೆ. ಈ ಮೇಲ್ಕಂಡ ಎಲ್ಲ ವೀರ ಮರಣವನ್ನು ಅಪ್ಪಿರುವ ಎಲ್ಲ ಸಮವಸ್ತ್ರಧಾರಿ ಅಧಿಕಾರಿ ಸಿಬ್ಬಂದಿಗಳ ನೆನಪಿಗಾಗಿ ಮತ್ತು ಅವರ ಆತ್ಮಕ್ಕೆ ಶಾಂತಿ ಕೋರಲು ಈ ಹುತಾತ್ಮನ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.